ನಮಸ್ಕಾರ ಸ್ನೇಹಿತರೆ, BPL ಮತ್ತು APL ರೇಷನ್ ಕಾರ್ಡ್ ಹೊಂದಿದಂತವರಿಗೆ ಎಲ್ಲರಿಗೂ ಕೂಡ ಬಿಗ್ ಶಾಕ್ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಯಾರ ಹತ್ರ BPL ಮತ್ತು APL ರೇಷನ್ ಕಾರ್ಡ್ ಇದೆ, ಸೊ ನಿಮಗೆ ಸಾಕಷ್ಟು ಯೋಜನೆಗಳು ಸಿಗ್ತಾ ಇರತ್ತೆ. ಅಂತಹ ಎಲ್ಲ ಯೋಜನೆಗಳು ಕೂಡ ನೀವು ಕಳ್ಕೊಂಡು ಬಿಡ್ತೀರಿ. ಹಾಗಾಗಿ ಏನು ಶಾಕಿಂಗ್ ಸುದ್ದಿ ಬಂದಿರತಕ್ಕಂಥದ್ದು, ಏನು ನಾವು ಸರಿಪಡಿಸ್ಕೊಳ್ಬೇಕಾಗಿದೆ, ಏನಿದು ಮಾಹಿತಿ ಎಲ್ಲ ಕೂಡ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಈಗಾಗಲೇ ನಿಮಗೆ ಹತ್ತು ಕೆ ಜಿ ಅಕ್ಕಿ ರೇಷನ್ ಕಾರ್ಡ್ ಬಳಿ ಸಿಗ್ತಾ ಇದೆ. ಅಂದ್ರೆ BPL ಆಗಿರಲಿ ಅಥವಾ APL ಆಗಿರಲಿ ಹತ್ತು ಕೆಜಿ ಅಕ್ಕಿ ಸಿಗ್ತಾ ಇರ್ತಕ್ಕಂಥದ್ದು. ಐದು ಕೆಜಿ ಕೇಂದ್ರ ಸರ್ಕಾರದಿಂದ, ಇನ್ನು ಐದು ಕೆಜಿ ರಾಜ್ಯ ಸರ್ಕಾರದಿಂದ. ಅದೇ ರೀತಿಯಾಗಿ ಆ, ಇದರಿಂದ ಸಾಕಷ್ಟು ಗೃಹಲಕ್ಷ್ಮಿ ಯೋಜನೆ ತರ, ಅದೇ ರೀತಿಯಾಗಿ ಆಯುಷ್ಮಾನ್ ಕಾರ್ಡ್ನಲ್ಲಿ ನಿಮಗೆ ಆ, ಐದು ಲಕ್ಷ ರೂಪಾಯಿ ಸಹ ನಿಮಗೇನು ಆ, ಸಹಾಯಧನ ಸಿಗ್ತಾ ಇರತ್ತೆ ಯಾವುದೇ ಒಂದು ಆರೋಗ್ಯ ನಿಮಗೆ ಚಿಕಿತ್ಸೆಗೆ. ಅದೇ ರೀತಿಯಾಗಿ APL ಹೊಂದಿದಂಥವರಿಗೆ ಮೂರು ಲಕ್ಷ ರೂಪಾಯಿ ನಿಮಗೆ ಉಚಿತವಾಗಿ ಚಿಕಿತ್ಸೆಯನ್ನು ಕೊಡಲಾಗುವುದು. ಇಂತಹ ಎಲ್ಲ ಸಾಕಷ್ಟು ಸ್ಕೀಮ್ಸ್ಗಳಿದಾವೆ. ಹಾಗಾದ್ರೆ ಬನ್ನಿ, ಈ ಒಂದು ರೇಷನ್ ಕಾರ್ಡ್ಗಳು ಏನಾಗ್ತಾ ಇದೆ, ರದ್ದಾಗ್ತಾ ಇದೆಯಾ ಅಥವಾ ಯಾಕೆ ಈ ರೀತಿ ಶಾಕಿಂಗ್ ಸುದ್ದಿಯನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ, ಈ ಎಲ್ಲ ಮಾಹಿತಿಯನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಈ ಒಂದು BPL ಮತ್ತು APL ರೇಷನ್ ಕಾರ್ಡ್ ಯಾರ ಹತ್ರ ಇದೆ ನೋಡಿ, ಎಲ್ಲರಿಗೂ ಒಂದು ಶಾಕಿಂಗ್ ಸುದ್ದಿ ರಾಜ್ಯ ಸರ್ಕಾರದಿಂದ ಬಂದಿರತಕ್ಕಂಥದ್ದು. ಹಾಗಾದ್ರೆ ಶಾಕಿಂಗ್ ಸುದ್ದಿಯನ್ನ ನಾವು ತಿಳಿತಾ ಹೋಗೋಣ. ಇಲ್ಲಿ ಮುಖ್ಯವಾಗಿ ಮ ಇಲ್ಲಿ ಎಲ್ಲ ಕುಟುಂಬಸ್ಥರು ಇರ್ತಾರೆ. ಈಗ ನೋಡಿ, ಒಂದು BPL ರೇಷನ್ ಕಾರ್ಡ್ನಲ್ಲಿ ಎಲ್ಲ ಕುಟುಂಬಸ್ಥರುಗಳು ಕೂಡ ಸೇರ್ಪಡೆ ಮಾಡಿಸ್ಕೊಂಡಿರ್ತಾರೆ, ಬರೀ ಮುಖ್ಯಸ್ಥ ಅಟ್ಟೆ ಇರೋದಿಲ್ಲ. ಇಲ್ಲಿ ಪ್ರತಿಯೊಬ್ಬರದು ಕೂಡ ಇ ಕೆ ವೈ ಸಿ ಆಗಿರಲೇಬೇಕು ಅಂತ ರಾಜ್ಯ ಸರ್ಕಾರ ಅನೌನ್ಸ್ ಮಾಡಿದೆ. ಇದಕ್ಕೆ ಕಾರಣ ಕೂಡ ಇದೆ. ಆ, ನಾನು ಸ್ಪ ಕ್ಲಿಯರ್ ಆಗಿ ನಿಮಗೆ ಮಾಹಿತಿನ ತಿಳಿಸ್ತೇನೆ. ಇದೇನಪ್ಪ ಇ ಕೆ ವೈ ಸಿ ಅಂತ ಹೇಳ್ಬಿಟ್ಟು ನೆಗ್ಲೆಕ್ಟ್ ಮಾಡುತ್ತೆ ಆದರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ. ರದ್ದಾಗೋದ್ರ ಜೊತೆಗೆ ಎಲ್ಲ ಯೋಜನೆಗಳು ಕೂಡ ನೀವು ಕಳ್ಕೊಂಡು ಬಿಡ್ತೀರಿ. ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಸ್ಕಾಲರ್ಶಿಪ್ಗಳು ಕೂಡ ಇರ್ತವೆ. BPL ರೇಷನ್ ಕಾರ್ಡ್ ಮೇಲೆ ಸ್ಕಾಲರ್ಶಿಪ್ಗಳು ಸಿಗ್ತಾ ಇರತ್ತೆ. ಬಡತನ ರೇಖೆಗಿಂತ ಕೆಳಗಡೆ ಇದ್ದಂಥವರಿಗೆ ಆ ಹೊಸ ಹೊಸ ಯೋಜನೆಗಳು ಬರ್ತಾ ಇರತ್ತೆ, ಹೋಗ್ತಾ ಇರತ್ತೆ. ಅದಕ್ಕೋಸ್ಕರ ಎಲ್ಲ ಯೋಜನೆಗಳನ್ನ ನೀವು ಪಡ್ಕೊಳ್ಬೇಕಂದ್ರೆ ಏನ್ ಮಾಡಬೇಕು? BPL ಹಾಗೂ APL ರೇಷನ್ ಕಾರ್ಡನ್ನು ಉಳಿಸ್ಕೊಳ್ಬೇಕಾಗತ್ತೆ. ಹೌದು, ಈ ಒಂದು BPL ಮತ್ತು APL ರೇಷನ್ ಕಾರ್ಡ್ ಉಳಿಬೇಕಂದ್ರೆ ನಾವು ಏನ್ ಮಾಡಬೇಕು ಅಂತ ಹೇಳ್ತೀನಿ. ಇ ಕೆ ವೈ ಸಿ ಮುಖ್ಯವಾಗಿ ಮಾಡಿಸ್ಕೊಳ್ಬೇಕಂತ ಹೇಳಿದ್ದಾರೆ. ಬಹಳಷ್ಟು ಫಲಾನುಭವಿಗಳು ಮೊದಲು ಮಾಡಿಸ್ಕೊಂಡಿದ್ದೀರಂತ ಅನ್ಕೊಳ್ಳಿ, ಆದ್ರೆ ಈಗೂ ಕೂಡ ಮಾಡಿಸ್ಕೊಳ್ಬೇಕು. ಏನಪ್ಪ ಈ ಒಂದು ಇ ಕೆ ವೈ ಸಿ ಮಾಡಿಸ್ಕೊಳ್ಳಿಕ್ಕೆ ಯಾಕೆ ಮತ್ತೊಮ್ಮೆ ಹೇಳ್ತಾ ಇದ್ದಾರೆ ಈ ರೀತಿ? ಆ, ಬಹಳಷ್ಟು ಸಾರಿ ಹೇಳ್ತಾನೆ ಇರ್ತಾರೆ. ಯಾಕಂತ ಹೇಳೋದಾದ್ರೆ, ಈಗ ನೋಡಿ, ಇ ಕೆ ವೈ ಸಿ ಮಾಡಿಸ್ಕೊಂಡಿದ್ದೆ ಆದರೆ ಸರ್ಕಾರಕ್ಕೆ ಕನ್ಫರ್ಮ್ ಆಗತ್ತೆ, ನೀವು ಬಡತನ ರೇಖೆಗಿಂತ ಕೆಳಗಡೆ ಇದ್ದೀರಿ, ನೀವು ಜೀವಂತ ಇದ್ದೀರಿ ಅಂತ ಹೇಳ್ಬಿಟ್ಟು ಕನ್ಫರ್ಮ್ ಆಗತ್ತೆ. ಈಗ ಎಕ್ಸಾಂಪಲ್ ಸಮೇತ ನಾನು ತಿಳಿಸ್ತೀನಿ. ಈಗ ಒಬ್ಬರು ಪಿಂಚಣಿದಾರರು ಇದ್ದಾರೆ, ಓಕೆನಾ? ಪಿಂಚಣಿ ಪಡ್ಕೊಳ್ಳುವಂಥವ್ರು ಹಿರಿಯರಿದ್ದಾರೆ ಅಂತ ಅನ್ಕೊಳ್ಳಿ. ಸೊ ಅವರಿಗೆ ಈ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡ್ನಿಂದ ಪಿಂಚಣಿ ಸಿಗ್ತಾ ಇದೆ ಅಂತ ಅನ್ಕೊಳ್ಳಿ, ಅಥವಾ ಜೀವಿತ ಪ್ರಮಾಣ ಪತ್ರ ಅವ್ರು ಹಿರಿಯರ ಇದಾರಂತ ಹೇಳ್ಬಿಟ್ಟು ಪಿಂಚಣಿ ಸಿಗ್ತಾ ಇದೆ ಅಂತ ಅನ್ಕೊಳ್ಳಿ, ಅವರಿಗೆ ಜೀವಿತ ಪ್ರಮಾಣ ಪತ್ರವನ್ನ ಹೋಗಿ ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಯಾಕೆ ಸಬ್ಮಿಟ್ ಮಾಡ್ಬೇಕಂದ್ರೆ ಅವರು ಬದುಕಿದಾರ ಅಥವಾ ಇಲ್ವಾ ಕನ್ಫರ್ಮ್ ಸರ್ಕಾರಕ್ಕೆ ಗೊತ್ತಾಗಬೇಕಾಗತ್ತೆ. ಸರ್ಕಾರಕ್ಕೆ ಕನ್ಫರ್ಮ್ ಇರೋದಿಲ್ಲ. ಹಾಗಾಗಿ ಅವರೇ ಖುದ್ದಾಗಿ ವಿಡಿಯೋ ಕಾಲ್ನ ಮುಖಾಂತರ ಮಾತುಕತೆ ಮಾಡಬೇಕು. ತದನಂತರ ನಿಮ್ಮ ಮನೆಯಲ್ಲಿದ್ದವರು ಹೋಗಿ ಜೀವಿತ ಪ್ರಮಾಣ ಪತ್ರವನ್ನ ಆಯಾ ಬ್ಯಾಂಕ್ಗಳಲ್ಲಿ, ಯಾವ ಬ್ಯಾಂಕ್ನಲ್ಲಿ ಅಮೌಂಟು ದುಡ್ಡು ಜಮಾ ಆಗ್ತಾ ಇರತ್ತೆ, ಆ ಒಂದು ಬ್ಯಾಂಕ್ಗೆ ಹೋಗಿ ಜೀವಿತ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡಿ ಬರಬೇಕಾಗಿರತ್ತೆ. ಅದಕ್ಕೋಸ್ಕರ ಇವ್ರಿಗೆ ಹೋಗ್ಲಿಕ್ಕಾಗ್ಲಿಲ್ಲಪ್ಪ ಅಂದ್ರೆ, ಕೈ ಕಾಲು ಹೇಳೋದಿಲ್ಲ ಅಂತ ಅಂದ್ರೆ ವಿಡಿಯೋ ಕಾಲ್ನ ಮುಖಾಂತರ ತೋರಿಸ್ಬೋದು, ಅಥವಾ ಇವರೇ ಖುದ್ದಾಗಿ ಹೋಗಿ ಜೀವಿತ ಪ್ರಮಾಣ ಪತ್ರವನ್ನ ಲೈಫ್ ಸರ್ಟಿಫಿಕೇಟ್ ಅನ್ನ ಕೊಟ್ಟು ಬಂದ್ರೆ ಅದು ಬೆಸ್ಟ್ ಆಪ್ಷನ್. ಅಷ್ಟು ಮಾಡಿದ್ರೆ ಆ ಒಂದು ಲೈಫ್ ಸರ್ಟಿಫಿಕೇಟು ಮೇಲಧಿಕಾರಿಗಳಿಗೆ ಹೋಗುತ್ತೆ, ಅವ್ರಿಗೆ ಕನ್ಫರ್ಮ್ ಆಗತ್ತೆ, ತದನಂತರ ನಿಮಗೆ ಪಿಂಚಣಿ ಜಮಾ ಆಗತ್ತೆ. ಇದೇ ರೀತಿ ಅನ್ನಭಾಗ್ಯ ಯೋಜನೆಯಲ್ಲಾಗಿರ್ಲಿ, ಗೃಹಲಕ್ಷ್ಮಿ ಯೋಜನೆಯಲ್ಲಾಗಲಿ ನಡೀತಾ ಇದೆ. ಬಹಳಷ್ಟು ಮಹಿಳೆಯರು, ಮುಖ್ಯಸ್ಥೆಯರು ತೀರಿ ಹೋಗಿದ್ರು ಸಹಿತ ಅವ್ರ ಹೆಸರಲ್ಲಿ ಇನ್ನೂ ಕೂಡ ಗೃಹಲಕ್ಷ್ಮಿ ಹಣ ಪಡೆಯೋದಾಗಿರ್ಲಿ ಅಥವಾ ಅನ್ನಭಾಗ್ಯ ಅಕ್ಕಿ ಪಡೆಯೋದಾಗಿರ್ಲಿ ಈ ರೀತಿ ನಡೀತಾ ಇದೆ. ಮನೆಯಲ್ಲಿ ಸದಸ್ಯನ ಹೆಸರಲ್ಲಿನೂ ಕೂಡ ಹತ್ತು ಕೆ ಜಿ ಅಕ್ಕಿ ಬರ್ತಾ ಇದೆ, ಗೊತ್ತಿರಲಿ. ಆ ಸದಸ್ಯ ತೀರಿ ಹೋಗಿದ್ರು ಸಹಿತ ಅವರ ಹೆಸರಲ್ಲಿ ಇನ್ನೂ ಕೂಡ ಅಕ್ಕಿ ಪಡಿತಾ ಇದ್ದಾರೆ ಹತ್ತು ಕೆ ಜಿ ಬಹಳಷ್ಟು ಕುಟುಂಬಸ್ಥರು. ಹಾಗಾಗಿ ಅವರು ತೀರಿ ಹೋಗಿದ್ದಾರೆ, ಆದರೂ ಸಹಿತ ನೀವು ಪಡ್ಕೊಳ್ತಾ ಇರ್ತೀರಿ. ಇ ಕೆ ವೈ ಸಿ ಮಾಡಿಸ್ಲೇಬೇಕಂತ ಹೇಳ್ಬಿಟ್ಟು ನಿಮಗೆ ಫುಲ್ ಸ್ಟಾಪ್ ಇಟ್ಟಿದ್ದೆ ಆದರೆ ಆ ಒಂದು ಇ ಕೆ ವೈ ಸಿ ಮಾಡಿಸಿದ್ರೆ ಮತ್ತೆ ನಿಮಗೆ ರೀ ಜಮಾ ಆಗತ್ತೆ ಅಂತ ಹೇಳ್ತದೆ ಸರ್ಕಾರ. ಅವಾಗ ನೀವು ಇ ಕೆ ವೈ ಸಿ ಮಾಡಿಸ್ಲಿಲ್ಲಪ್ಪ ಅಂದ್ರೆ ನಿಮಗೆ ಮತ್ತೆ ಪೂರ್ತಿಯಾಗಿ ಬಂದಾಗ್ಬಿಡುತ್ತೆ. ಒಂದು ವೇಳೆ ಬದುಕಿದ್ರೆ ಮಾತ್ರ ನೀವು ಇ ಕೆ ವೈ ಸಿ ಮಾಡಿಸ್ತೀರಿ. ಬದುಕಿದ್ರೆ ಇ ಕೆ ವೈ ಸಿ ಮಾಡಿಸಿದ್ರೆ ಮತ್ತೆ ನಿಮಗೆ ಜಮಾ ಆಗತ್ತೆ. ಬದುಕಿಲ್ಲಪ್ಪ ಅಂದ್ರೆ ಇ ಕೆ ವೈ ಸಿ ಎಲ್ಲಿಂದ ಮಾಡಿಸ್ತೀರಿ, ತಂಬಬೇಕಾಗತ್ತೆ. ಹಾಗಾಗಿ ಆ ಒಂದು ಯೋಜನೆಗಳು ಬಂದಾಗ್ಬಿಡತ್ತೆ, ಆಟೋಮೆಟಿಕ್ ಆಗಿ ಬಂದ್ ಆಗಿರತ್ತೆ. ನೀವು ಇ ಕೆ ವೈ ಸಿ ಮಾಡಿಸಿದ್ರೆ ಮಾತ್ರ ನಿಮಗೆ ಮತ್ತೆ ಚಾಲ್ತಿ ಆಗತ್ತೆ, ಓಕೆನಾ? ಸೊ ಬಹಳಷ್ಟು ಕಡೆ ಈ ರೀತಿ ಆಗ್ತಾ ಇದೆ. ಸರ್ಕಾರ ಸರ್ಕಾರಕ್ಕೆ ಮೋಸ ಆಗ್ತಾ ಇದೆ. ಅದಕ್ಕೋಸ್ಕರ ಸರ್ಕಾರ ಇ ಕೆ ವೈ ಸಿ ಮಾಡಿಸ್ಕೊಳ್ಳಿ ಅಂತ ತಿಳಿಸ್ತಾ ಇದೆ. ಇ ಕೆ ವೈ ಸಿ ಮಾಡಿಸ್ಕೊಂಡಿದ್ದೆ ಆದ್ರೆ ನಿಮಗೆ ಬದುಕಿದ್ದೀರಾ, ಇವರು ಕನ್ಫರ್ಮ್ ಇದೆ, ಇವರು ಎಲಿಜಿಬಲ್ ಇದ್ದಾರೆ ಅಂತ ಹೇಳ್ಬಿಟ್ಟು ಇವರಿಗೆ ಮತ್ತೆ ಯೋಜನೆಗಳು ಸಿಗ್ಲಿಕ್ಕೆ ಸಾಧ್ಯ ಆಗತ್ತೆ, ಪ್ರಾರಂಭವಾಗತ್ತೆ. ಒಂದು ವೇಳೆ ಬದುಕಿಲ್ಲಪ್ಪ ಅಂದ್ರೆ ಸಿಗೋದಿಲ್ಲ. ಈ ರೀತಿ ನಿಮಗೆ ಇ ಕೆ ವೈ ಸಿ ಮಾಡಿಸ್ಲಿಕ್ಕೆ ತಿಳಿಸಿದ್ದಾರೆ. ಒಂದು ವೇಳೆ ಮುಖ್ಯಸ್ಥ ತೀರಿ ಹೋಗಿದ್ರೆ ನಿಮ್ಮ ರೇಷನ್ ಕಾರ್ಡ್ ಪೂರ್ತಿಯಾಗಿ ರದ್ದಾಗಿಬಿಡುತ್ತೆ, ಓಕೆನಾ? ಸೊ ಅದರ ನಂತರ ನೀವು ಬೇರೆದವರ ಸೊಸೆಯ ಅಥವಾ ಬೇರೆ ಇನ್ನಿತರ ಹೆಣ್ಮಕ್ಳ ಹೆಸರನ್ನು ನೀವು ಸೇರ್ಪಡೆ ಮಾಡಿಸ್ಕೊಳ್ಬೋದು. ಸೊ ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಈ ಒಂದು ರೇಷನ್ಸ್ ಕಾರ್ಡ್ಗಳ ಬಗ್ಗೆ ಮಾಹಿತಿ ಇತ್ತು. ಯಾರು ಇ ಕೆ ವೈ ಸಿ ಮಾಡಿಸ್ಕೊಂಡಿಲ್ಲ, ನಿಮ್ಮ ರೇಷನ್ ಕಾರ್ಡನ್ನು ನಿಮ್ಮ ರೇಷನ್ ಕಾರ್ಡ್ ಅಂಗಡಿಗಳಿಗೆ ಮಾಡಿಸ್ಕೊಳ್ಳಿ. ಆಧಾರ್ ಕಾರ್ಡನ್ನು ಮಾಡಿಸ್ಕೊಂಡಿಲ್ಲಪ್ಪ ಅಂದರೆ ನಿಮ್ಮ ಗ್ರಾಮವನ್ನು ಪ ಬಾಪು ಸೇವಾ ಕೇಂದ್ರ ಸಿ ಎಸ್ ಸಿ ಸೆಂಟರ್ಗಳಿಗೆ ಹೋಗಿ ನೀವು ಮಾಡಿಸ್ಕೊಳ್ಬೋದು. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಇತ್ತು, ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.